ಚಾಪ್ಲಿನ್ ಬಾಲ್ಯ. ಕುಂ. ವೀರಭದ್ರಪ್ಪ. ಚಾಪ್ಲಿನ್ ತನ್ನ ಹನ್ನೆರಡನೇ ವಯಸ್ಸಿಗೇ ವಿಕ್ಟೋರಿಯನ್ ಸಮಾಜದಿಂದ ಏನೆಲ್ಲ ಕಲಿತ. ವೃತ್ತ ಪತ್ರಿಕೆಗಳನ್ನು ಮಾರಿದ. ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಕೆಲಸ ಮಾಡಿದ. ಆಟದ ಆಟಿಕೆಗಳನ್ನು ಮಾಡಿ ಮಾರಿದ, ಡಾಕ್ಟರ್ಸ್ ಬಳಿ ಕೆಲಸ ಮಾಡಿದ, ನೂರು ವರ್ಷ ಕಲಿಯಬಹುದಾದನ್ನೆಲ್ಲ ಆ ಕಿರಿಯ ವಯಸ್ಸಿಗೆ ಕಲಿತು ಅನುಭವ ಶ್ರೀಮಂತನಾದ. ಕಷ್ಟಕೋಟಲೆಗಳನ್ನು ಎದುರಿಸಿ ಗೆದ್ದ. ಆದರೆ ನಟನಾಗಬೇಕೆಂಬ ಬಯಕೆ ಮಾತ್ರ ಅವನಲ್ಲಿ ಕಮರಲೇ ಇಲ್ಲ. ಬಿಡುವು ದೊರಕಿದಾಗಲೆಲ್ಲ ಆ ನಿಟ್ಟಿನಲ್ಲಿ ಅವನು ಶ್ರಮಿಸುತ್ತಲೇ ಇದ್ದ. ನಾಟಕ ಕಂಪನಿಗಳನ್ನು ಸಂಪರ್ಕಿಸುತ್ತಲೇ ಇದ್ದ. ಆ ವಯಸ್ಸಿನಲ್ಲಿಯೇ ಅಪ್ರತಿಮ ಸೌಂದರ್ಯೋಪಾಸಕನಾಗಿದ್ದ. ಅವನು ಅಂಥ ಸಮಯದಲ್ಲಿ ನೀಟಾಗಿ ಡ್ರೆಸ್ ಮಾಡಿಕೊಳ್ಳದೆ ಇರುತ್ತಿರಲಿಲ್ಲ. ಕೆಲವು ನಾಟಕ, ನೃತ್ಯ ತಂಡಗಳ ಮುಂದೆ ಗಂಟೆಗಟ್ಟಲೆ ಕೈ ಕಟ್ಟಿಕೊಂಡು ನಿಂತಿರುತ್ತಿದ್ದ. ನೋಡುವವರಿಗೆ ಬೇಸರ ಬಂದು ಏನು ಬೇಕಾಗಿತ್ತು? ಎಂದು ಕೇಳಬೇಕಿತ್ತು. ನಿಮ್ಮ ತಂಡಕ್ಕೆ ಬಾಲನಟರು ಬೇಕಾಗಿದ್ದಾರೆಯೇ? ಎಂದು ಆಲಿವರ್ ಟ್ವಿಸ್ಟ್ನಂತೆ ಉತ್ಸಾಹದಿಂದ ಕೇಳುತ್ತಿದ್ದ. ನೀನೇನಾದ್ರೂ ರಿಜಿಸ್ಟರ್ ಮಾಡ್ತಿದ್ದೀಯಾ ಎಂದು ಕೇಳುತ್ತಿದ್ದರು. ತಲೆ ಅಲ್ಲಾಡಿಸುತ್ತಿದ್ದ. ಈಗ ಅವರು ವಿವರಗಳಿಗಾಗಿ ಫೈಲುಗಳನ್ನು ತಡಕಾಡುತ್ತಿದ್ದರು. ಮುಂದೊಂದು ದಿನ ಪತ್ರ ಹಾಕ್ತೀವಿ. ನೀನಿನ್ನು ಹೋಗಬಹುದು ಎಂದು ಹೇಳುತ್ತಿದ್ದರು. ಅವನು ಸಂತೋಷದಿಂದ ಮನೆಗೆ ಮರಳುತ್ತಿದ್ದನು. ಸಿಡ್ನಿ, ಚಾಪ್ಲಿನ್ನ ಅಣ್ಣ ಕಳುಹಿಸಿದ ಪತ್ರ ಒಂದು ತಿಂಗಳ ನಂತರ ಚಾಪ್ಲಿನ್ಗೆ ಬಂತು. ಅದರಲ್ಲಿ ಬೆಡ್ಫೋರ್ಡ್ ರಸ್ತೆಯಲ್ಲಿರುವ ಬ್ಲಾಕ್ಮೋಕ್ಸ್ ಏಜೆನ್ಸಿಯನ್ನು ಕೂಡಲೆ ಸಂಪರ್ಕಿಸುವಂತೆ ಬರೆದಿತ್ತು. ಸಿಡ್ನಿ ಕೊಡಿಸಿದ್ದ ಹೊಸ ಉಡುಪು ಧರಿಸಿ ಅತ್ಯುತ್ಸಾಹದಿಂದ ಹ್ಯಾಮಿಲ್ಟನ್ರವರನ್ನು ಕಂಡ. ಚಾಪ್ಲಿನ್ನನ್ನು ನಖಶಿಖಾಂತ ನೋಡಿ ಅವರು ಅವನ ವಯಸ್ಸಿನ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದರು. ಕೂಡಲೆ ಅವನು ತನಗೀಗಾಗಲೇ ಹದಿನಾಲ್ಕು ವರ್ಷ ಎಂದು ಸುಳ್ಳು ಹೇಳಿದ. ಆದರೆ ಅವನ ವಯಸ್ಸು ಕೇವಲ ಹನ್ನೆರಡು ವರ್ಷ ಆರು ತಿಂಗಳಾಗಿತ್ತು. ತಮ್ಮ ಹೊಸನಾಟಕ ಶರ್ಲಾಕ್ ಹೋಮ್ಸ್ನಲ್ಲಿ ಬಾಲಸೇವಕನ ಪಾತ್ರಕ್ಕೆ ಅವನನ್ನು ಆಯ್ಕೆ ಮಾಡಿದರು. ಬರುವ ವಸಂತ ಋತುವಿನಿಂದ ಪ್ರವಾಸ ಹೊರಡುವ ತಂಡದಲ್ಲಿ ಅವನು ನಲವತ್ತು ವಾರಗಳ ಕಾಲ ಭಾಗವಹಿಸಬೇಕಿತ್ತು. ವಾರಕ್ಕೆ ಎರಡು ಪೌಂಡ್ಸ್ ಮತ್ತು ಹತ್ತು ಶಿಲ್ಲಿಂಗ್ಸ್ ಎಂದು ಅವರು ಸಂಭಾವನೆ ಬಗ್ಗೆ ಹೇಳಿದರು. ವ್ಯವಹಾರ ಕುಶಲಿಯಾದ ಚಾಪ್ಲಿನ್ ಈ ಬಗ್ಗೆ ತನ್ನ ಅಣ್ಣನೊಡನೆ ಮಾತಾಡಿ ತಿಳಿಸುವುದಾಗಿ ಹೇಳಿದ್ದಕ್ಕೆ ಹ್ಯಾಮಿಲ್ಟನ್ ನಕ್ಕರು. ಅವರು ತಮ್ಮ ತಂಡದವರನ್ನು ಕೂಗಿ ಕರೆದು, ನೋಡ್ರಿ ನಮ್ಮ ಬಿಲ್ಲಿ ಪಾತ್ರಕ್ಕೆ ಹುಡುಗ ಹೇಳಿ ಮಾಡಿಸಿದಂತಿದ್ದಾನೆ ಎಂದು ಸಂತೋಷದಿಂದ ಒಪ್ಪಿಗೆ ಸೂಚಿಸಿದರು. ಇದುವರೆಗೆ ನಿಷ್ಠುರವಾಗಿದ್ದ ಪ್ರಪಂಚ ತನ್ನ ಬಗ್ಗೆ ಇಷ್ಟೊಂದು ಕರುಣೆ ತೋರಬಹುದೆಂದು ಅವನು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ.
ಹ್ಯಾಮಿಲ್ಟನ್ ಪತ್ರ ಕೊಟ್ಟು ಸೇಂಟ್ಸ್ ಬರಿಯವರ ಗ್ರೀನ್ರೂಂಗೆ ಕಳಿಸಿದರು. ಚಾಪ್ಲಿನ್ಗೆ ಅಲ್ಲೂ ಸಹ ಇದೇ ಸಂತೋಷದ ಅನುಭವವಾಯಿತು. ಒಂದು ಕ್ಷಣ ಹಕ್ಕಿಯಂತೆ ಹಾರಿ ಮೋಡಗಳ ನಡುವೆ ತೇಲಾಡಿದಂತೆ ಭಾಸವಾಯಿತು ಅವನಿಗೆ. ಶರ್ಲಾಕ್ ಹೋಮ್ಸ್ನ ವಿನಮ್ರ ಬಿಲ್ಲಿ ಪಾತ್ರ ಮಾಡೋದಕ್ಕೂ ಪುಣ್ಯ ಮಾಡಿರಬೇಕು. ಅದೊಂದು ನಾಟಕದ ವಿಶಿಷ್ಟ ಪಾತ್ರ, ನಾಯಕನಿಗಿರೋ ಮಹತ್ವ ಆ ಪಾತ್ರಕ್ಕೂ ಇದೆ. ಆ ಪಾತ್ರಕ್ಕೆ ಚಾಪ್ಲಿನ್ ಹೇಳಿ ಮಾಡಿಸಿದಂತಿರುವನು ಎಂದು ಮುಂತಾಗಿ ಎಲ್ಲರೂ ಪ್ರಶಂಸಿಸಿದ್ದೇ ಪ್ರಶಂಸಿಸಿದ್ದು. ಆ ಪ್ರಶಂಸೆಗಳಿಂದ ತುಸು ಗೊಂದಲಕ್ಕೀಡಾದವನಂತೆ ಕಂಡುಬಂದ ಚಾಪ್ಲಿನ್ ಕೈಗೆ ನಾಟಕದ ಪ್ರತಿ ಕೊಟ್ಟು ಸಂಭಾಷಣೆಯನ್ನು ಓದುವಂತೆ ಹೇಳಿದರು. ಅದನ್ನು ಸರಿಯಾಗಿ ಓದಲಾಗದೆ ಉಗ್ಗಿದ ತನ್ನ ಅದೃಷ್ಟವೆಂಬಂತೆ ಅವರು ಅದರಿಂದ ನಿರಾಶರಾಗಲಿಲ್ಲ. ಮನೆಗೆ ತೆಗೆದುಕೊಂಡು ಹೋಗಿ ಪ್ರಾಕ್ಟಿಸು ಮಾಡು ಎಂದು ಪ್ರೀತಿ ಮತ್ತು ವಿಶ್ವಾಸದಿಂದ ಸಲಹೆ ನೀಡಿದರು. ಮನೆಗೆ ಹೋಗುವಾಗ ದಾರಿ ಉದ್ದಕ್ಕೂ ಅತೀವ ಸಂತೋಷದಿಂದ ಕಂಪಿಸಿದ. ಇನ್ನು ಮುಂದೆ ತನ್ನ ಕಷ್ಟ ಕೋಟಲೆಗಳು ಬಗೆಹರಿದವು, ತನ್ನ ತಾಯಿಯ ಕನಸು ನನಸಾಗುವ ದಿನಗಳು ದೂರವಿಲ್ಲ, ಇನ್ನು ತಾನು ಕೊಳಚೆ ಕೊಂಪೆಗೆ ಸೇರಿದ ಹುಡುಗನಲ್ಲ. ತಾನು ಇನ್ನೇನಿದ್ದರೂ ನಾಟಕ ತಂಡಕ್ಕೆ ಸೇರಿರುವ ನಟ, ತನ್ನ ಬದುಕಿನಲ್ಲಿ ಇಂಥದೊಂದು ಮಹತ್ವ ತಿರುವು ಸಿಗುವುದೆಂದು ತಾನು ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಹೀಗೆ ಯೋಚಿಸುತ್ತಿದ್ದ ಚಾಪ್ಲಿನ್ಗೆ ಅಳಬೇಕೆಂದೆನಿಸಿತು. ಸಿಡ್ನಿ ಬಂದೊಡನೆ ಅವನಿಗೆ ನಡೆದದ್ದನ್ನೆಲ್ಲ ವಿವರವಾಗಿ ಹೇಳಿದ. ಸಿಡ್ನಿ ತಮ್ಮನನ್ನು ಸಂತೋಷದಿಂದ ಅಪ್ಪಿಕೊಂಡು, ಇದೊಂದು ನಮ್ಮ ಬದುಕಿನ ಮಹತ್ವದ ಸಮಯ. ಈ ಸಮಯದಲ್ಲಿ ನಮ್ಮ ತಾಯಿ ನಮ್ಮ ಜೊತೆಯಲ್ಲಿದ್ದಿದ್ದರೆ ಆಕೆ ಎಷ್ಟು ಸಂತೋಷ ಅನುಭವಿಸುತ್ತಿದ್ದಳೋ. ಹೆದರಬೇಡ. ನಿನಗೆ ಸಿಕ್ಕಿರೋ ಅವಕಾಶವನ್ನು ಆತ್ಮ ವಿಶ್ವಾಸದಿಂದ ಎದುರಿಸು, ನಿನಗೆ ಒಳ್ಳೆ ಭವಿಷ್ಯವಿದೆ ಎಂದು ಧೈರ್ಯ ತುಂಬಿದ. ಆದರೆ ಚಾಪ್ಲಿನ್ಗೆ ನಿಗದಿಯಾಗಿರುವ ಸಂಭಾವನೆಯ ಚಿಂತೆ. ಕೇವಲ ನಾನು ಎರಡೂ ಚಿಲ್ಲರೆ ಪೌಂಡುಗಳಿಗೆ ನಲವತ್ತು ವಾರಗಳ ಕಾಲ ಕೆಲಸ ಮಾಡುವುದು ಹೇಗೆ, ಅದಕ್ಕೆ ಸಂಬಂಧಿಸಿದ ಕರಾರುಪತ್ರಗಳ ಉಸಾಬರಿ ನೀನೇ ನೋಡಿಕೊಂಡರೆ ಒಳ್ಳೆಯದು ಎಂದು ಚಾಪ್ಲಿನ್ ಅಣ್ಣ ಸಿಡ್ನಿಗೆ ಹೇಳಿದ. ತಮ್ಮನ ಮಾತು ಕೇಳಿ ಸಿಡ್ನಿಗೆ ನಗು ಬಂತು. ಎರಡೂ ಚಿಲ್ಲರೆ ಪೌಂಡಂದ್ರೆ ಏನು ಕಡಿಮೆ ಅಂತ ತಿಳ್ಕೊಂಡಿದ್ದೀಯಾ ನಲವತ್ತು ವಾರಗಳ ನಿನ್ನ ಪಾಡ ಖರ್ಚು ತೆಗೆದು ಏನಿಲ್ಲಾಂದ್ರೂ ಅರವತ್ತು ಪೌಂಡು ಉಳಿಸಬಹುದು. ಮುಂದೆ ನಿನ್ನ ಅಭಿನಯ ಕೌಶಲ್ಯ ನೋಡಿ ಅವರು ನಿನ್ನ ಸಂಭಾವನೆ ಹೆಚ್ಚಿಸಬಹುದು ಎಂದು ಸಮಾಧಾನ ಹೇಳಿದ. ಆದರೂ ಅದರಿಂದ ಸಮಾಧಾನಗೊಳ್ಳದ ಚಾಪ್ಲಿನ್ ಹ್ಯಾಮಿಲ್ಟನ್ ಬಳಿಗೆ ಹೋಗಿ ಸಂಭಾವನೆ ಹೆಚ್ಚಿಸಬೇಕೆಂದು ಕೇಳಿಕೊಂಡ. ಅದಕ್ಕೆ ಅವರು ಒಪ್ಪಲಿಲ್ಲ. ಚಾಪ್ಲಿನ್ ಅಷ್ಟಕ್ಕೇ ತೃಪ್ತಿ ಪಡಬೇಕಾಗಿ ಬಂತು. ಮನೆಯಲ್ಲಿ ಸಿಡ್ನಿ ಪಾತ್ರದ ಸಂಭಾಷಣೆ ಉಚ್ಚರಿಸುವ ಬಗ್ಗೆ, ಅದರ ಏರಿಳಿತಗಳ ಬಗ್ಗೆ, ಪ್ರತಿಯೊಂದು ಸಾಲನ್ನು ನೆನಪಿನಲ್ಲಿ ಇರಿಸಿಕೊಳ್ಳುವ ಬಗ್ಗೆ ನುರಿತ ಶಿಕ್ಷಕನಂತೆ ತಮ್ಮನಿಗೆ ಬೀಡಿಸಿ ಬೀಡಿಸಿ ಹೇಳಿದ. ಮೂರೇ ದಿನಗಳಲ್ಲಿ ಚಾಪ್ಲಿನ್ ತನ್ನ ಪಾತ್ರದ ಮೇಲೆ ಸಂಪೂರ್ಣ ಹತೋಟಿ ಸಾಧಿಸಿದವನಾದರೂ ಕೇವಲ ಒಂದೇ ಒಂದು ವಾಕ್ಯ ಮಾತ್ರ ಕಿರುಕುಳ ನೀಡಿತು. ಏನು ಯೋಚಿಸ್ತಿದ್ದೀಯಾ ಮಿ. ಪ್ಯೂರ್ ಪಾಂಟ್ ಮೋರ್ಗನ್ ಎಂಬ ಸಾಲೇ ಅದು. ಆದರೆ ಚಾಪ್ಲಿನ್ ಪುಟಂಟ್ ಮೋರ್ಗನ್ ಅನ್ನುತ್ತಿದ್ದ. ಅದನ್ನು ಮುಂದೆ ಸೇಂಟ್ಸ್ ಬರಿ ಸರಿಪಡಿಸಿದ. ಚಾಪ್ಲಿನ್ ಸಂಭಾಷಣೆಗೆ ಸಂಬಂಧಿಸಿದ ಉಚ್ಚಾರಣೆ ಮತ್ತು ಅಭಿನಯ ನೋಡಿ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ನುರಿತ ನಟರಿಗೆ ಮಾತ್ರ ಇದು ಸಾಧ್ಯ. ಅಭಿನಯಕ್ಕೆ ಸಂಬಂಧಿಸಿದಂತೆ ಎಷ್ಟು ವರ್ಷಗಳ ಅನುಭವವಿದೆ ಎಂದು ಅವರು ಕೇಳಿದಾಗ ಚಾಪ್ಲಿನ್ಗೆ ನಗು ಬಂತು. ಎಷ್ಟಿದ್ದರೂ ತಾನು ಕಲಾವಿದರ ಕುಟುಂಬದಿಂದ ಬಂದವನು ತಾನೆ? ನಾಟಕದ ಪ್ರದರ್ಶನ ಆರಂಭಗೊಂಡಿತು. ಚಾಪ್ಲಿನ್ ತನ್ನ ಪಾತ್ರಗಳನ್ನು ಅಮೋಘವಾಗಿ ಅಭಿನಯಿಸಿ ಪ್ರೇಕ್ಷಕರ ಅಭಿಮಾನ ಸೂರೆಗೊಂಡ. ಅವನು ಅಭಿನಯಿಸಿದ ಜಿಮ್ ಪಾತ್ರವಂತೂ ಪ್ರೇಕ್ಷಕರ ಹೃದಯಗಳಲ್ಲಿ ಅಷ್ಟೊತ್ತಿತ್ತು. ಪ್ರದರ್ಶನದಿಂದ ಪ್ರದರ್ಶನಕ್ಕೆ, ಪಾತ್ರದಿಂದ ಪಾತ್ರಕ್ಕೆ ಚಾಪ್ಲಿನ್ ತಿದ್ದಿಕೊಳ್ಳುತ್ತ, ಉತ್ತಮಗೊಳಿಸುತ್ತಲೇ ಹೋದ. ಲಂಡನ್ ಟಾಪಿಕಲ್ ಟೈಮ್ಸ್ ಅಂಥ ಪ್ರಮುಖ ವೃತ್ತ ಪತ್ರಿಕೆಗಳು ಮಾಸ್ಟರ್ ಚಾರ್ಲಸ್ ಸ್ಪೆನ್ಸರ್ ಚಾಪ್ಲಿನ್ ಅಭಿನಯವನ್ನು ಅಮೋಘವೆಂದು ಕೊಂಡಾಡಿದವು. ಹಾಗೆ ತಮ್ಮನ ಅಭಿನಯವನ್ನು ಹೊಗಳಿ ಪ್ರಕಟಿಸುತ್ತಿದ್ದ ಪತ್ರಿಕೆಗಳನ್ನು ಸಿಡ್ನಿ ಡಜನ್ಗಟ್ಟಲೆ ಖರೀದಿಸಿ ತಾನೂ ಗಟ್ಟಿಯಾಗಿ ಓದುತ್ತಿದ್ದ, ಇತರರಿಂದ ಓದಿಸುತ್ತಿದ್ದ. ತಮ್ಮನಿಗೂ ತೋರಿಸಿ ಬೆನ್ನು ತಟ್ಟುತ್ತಿದ್ದ. ಶರ್ಲಾಕ್ ಹೋಮ್ಸ್ ನಾಟಕದ ತಾಲೀಮಿನ ಬಿಡುವಿನ ಸಮಯದಲ್ಲಿ ಚಾಪ್ಲಿನ್ ಸಿಡ್ನಿಯೊಡನೆ ತಮ್ಮ ತಾಯಿಯನ್ನು ನೋಡಲು ಆಸ್ಪತ್ರೆಗೆ ಹೋದ. ನರ್ಸ್ಳನ್ನು ಎಷ್ಟು ಕಾಡಿದರೂ, ಬೇಡಿದರೂ ಆಕೆ ಅವರನ್ನು ಹನ್ನಾಳಿದ್ದ ಕೋಣೆಗೆ ಬಿಡಲಿಲ್ಲ. ಅದರಿಂದ ಅಣ್ಣ ತಮ್ಮಂದಿರ್ವರಿಗೆ ಅಸದಳ ದುಃಖವಾಯಿತು. ಆದರೆ ಮುಂದೊಂದು ದಿನ ಸಿಡ್ನಿ ಆಕೆಯನ್ನು ನೋಡಿಕೊಂಡು ಬಂದ.
ತಮ್ಮ ಚಾಪ್ಲಿನ್ನನ್ನು ಆಸ್ಪತ್ರೆಗೆ ಕರೆದೊಯ್ದ. ಹನ್ನಾ ಮಕ್ಕಳಿಬ್ಬರನ್ನೂ ಗುರುತಿಸಿದಳು. ಮೈದಡವಿದಳು. ಆಕೆಯ ದೇಹದಷ್ಟೇ ಧ್ವನಿ ಕೂಡ ದುರ್ಬಲಗೊಂಡಿತ್ತು. ಆಕೆಯಿಂದ ಎರಡೇ ಎರಡು ಮಾತಾಡಲು ಸಾಧ್ಯವಾಯಿತು. ಮುಂದೆ ಹನ್ನಾ ಕೇನ್ಹಿಲ್ ಆಸ್ಪತ್ರೆಯಲ್ಲಿ ಹದಿನೆಂಟು ತಿಂಗಳುಗಳ ಕಾಲ ಇರಬೇಕಾಯಿತು. ಆದರೆ ಸಿಡ್ನಿ ಮಾತ್ರ ಸಮಯ ದೊರಕಿದಾಗಲೆಲ್ಲ ಆಸ್ಪತ್ರೆಗೆ ಹೋಗಿ ತನ್ನ ತಾಯಿಯ ಆರೋಗ್ಯ ಪರಾಮರ್ಶಿಸಿ ಬರುತ್ತಿದ್ದ. ಸದಾ ಪ್ರವಾಸದಲ್ಲಿರುತ್ತಿದ್ದ ಚಾಪ್ಲಿನ್ಗೆ ಆ ಅವಕಾಶವಿರಲಿಲ್ಲ. ನಾಟಕ ತಂಡದ ಪ್ರವಾಸದ ಮೊದಲ ಹಂತದಲ್ಲಿ ಆಡಳಿತ ವರ್ಗ ಚಾಪ್ಲಿನ್ಗೆ ರಂಗಕರ್ಮಿ ಗ್ರೀನ್ ದಂಪತಿಗಳ ಜೊತೆ ವಸತಿ ಕಲ್ಪಿಸಿತು. ಗ್ರೀನ್ ನಾಟಕ ತಂಡದಲ್ಲಿ ಕಾಷ್ಠದ ಕೆಲಸ ಮಾಡುತ್ತಿದ್ದರೆ, ಶ್ರೀಮತಿ ಗ್ರೀನ್ ವಸ್ತ್ರಾಲಂಕಾರದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದಳು. ಅಷ್ಟೇನೂ ಆಕರ್ಷಕವಾಗಿರದಿದ್ದ ಅವರು ಆಗೊಮ್ಮೆ ಈಗೊಮ್ಮೆ ಕುಡಿಯುತ್ತಿದ್ದರು. ಚಾಪ್ಲಿನ್ ಬಗ್ಗೆ ಅವರಿಗೆ ಅಷ್ಟೇನೂ ಪ್ರೀತಿ ಇರಲಿಲ್ಲ. ಬೇಕು ಬೇಕೋ, ಬೇಡ ಬೇಡವೋ ಎಂಬಂತೆ ಊಟಕ್ಕೆ ಬಡಿಸುತ್ತಿದ್ದರು, ಮಾತಾಡಿಸುತ್ತಿದ್ದರು. ಇದರಿಂದ ಚಾಪ್ಲಿನ್ ಪ್ರಾಣಸಂಕಟದಿಂದ ಪರಿತಪಿಸತೊಡಗಿದ. ಮೂರು ವಾರಗಳ ಪ್ರತಿದಿನವೂ ಅವನಿಗೆ ನರಕ ಸದೃಶವಾಗಿತ್ತು. ತದನಂತರ ಕಂಪನಿಯ ಇನ್ಯಾರೋ ಬಂದು ಅವರೊಂದಿಗೆ ಸೇರಿಕೊಂಡರು. ಚಾಪ್ಲಿನ್ ಅಪರಿಚಿತ ನಗರದಲ್ಲಿ ಅಪರಿಚಿತರ ನಡುವೆ ಒಂಟಿಯಾಗಿ ಉಳಿದ. ಸಾಯಂಕಾಲ ಪ್ರದರ್ಶನದ ವೇಳೆವರೆಗೆ ಅವನು ಹಿಂಬದಿಯ ಕೋಣೆಯಲ್ಲಿ ಒಂಟಿಯಾಗಿಯೇ ಇರುತ್ತಿದ್ದ. ಕೆಲವೊಮ್ಮೆ ಕ್ಲಬ್ಗಳಿಗೆ ಹೋಗಿ ಬಿಲಿಯರ್ಡೋ, ಮತ್ತಾವುದೋ ಆಟವನ್ನು ಆಡಿ ಅಥವಾ ನೋಡಿ ಮನರಂಜನೆ ಪಡೆಯುತ್ತಿದ್ದ. ಆದರೂ ಬೇಸರ, ದುಃಖ ಕಡಿಮೆಯಾಗುತ್ತಿರಲಿಲ್ಲ. ಚಾಪ್ಲಿನ್ ಉತ್ತರ ಭಾಗದ ಪ್ರವಾಸದಲ್ಲಿದ್ದಾಗ ಸಿಡ್ನಿಗೆ ಪರವಾಗಿಲ್ಲ ಎನ್ನಬಹುದಾದ ನೌಕರಿಯೊಂದು ದೊರಕಿತು. ಅವನು ತನ್ನ ತಮ್ಮ ಚಾಪ್ಲಿನ್ಗೆ ತಪ್ಪದೆ ಪತ್ರ ಬರೆದು ತಾಯಿ ಹನ್ನಾಳ ಆರೋಗ್ಯ ಸಮಾಚಾರ ತಿಳಿಸುತ್ತಿದ್ದ. ಅವನಷ್ಟು ಸುಂದರವಾಗಿ ಚಾಪ್ಲಿನ್ಗೆ ಪತ್ರ ಬರೆಯಲಾಗುತ್ತಿರಲಿಲ್ಲ. ಆ ಕಾರಣಕ್ಕೆ ಅವನು ತನ್ನ ಅಣ್ಣನಿಗೆ ಪ್ರತಿ ಉತ್ತರ ಬರೆಯುತ್ತಿದ್ದುದೇ ಅಪರೂಪವಾಗಿತ್ತು. ಅದರಿಂದ ಖೇದಗೊಂಡು ಸಿಡ್ನಿ ಖಾರವಾಗಿ ದುಃಖದಿಂದ ಬರೆದ ಪತ್ರ ತಲುಪಿ ಚಾಪ್ಲಿನ್ನಲ್ಲಿ ತಳಮಳ ಸೃಷ್ಟಿಸಿತು. ತಾಯಿ ಆಸ್ಪತ್ರೆ ಸೇರಿದಂದಿನಿಂದ ನಾವಿಬ್ಬರು ನಮ್ಮವೇ ಆದ ಪ್ರಪಂಚದಲ್ಲಿದ್ದೇವೆ. ತಲಾ ಒಂದೊಂದು ದ್ವೀಪದಂತಿರುವುದು ಎಷ್ಟು ಸಮಂಜಸ? ನನಗೊಬ್ಬ ತಮ್ಮನಿರುವನೆಂಬ ಸಂಗತಿ ಪ್ರಪಂಚಕ್ಕೆ ತಿಳಿಯುವುದು ಬೇಡವೇ? ಆದ್ದರಿಂದ ಕೂಡಲೇ ಪತ್ರ ಬರೆ ಎಂದು ಮುಂತಾಗಿದ್ದ ಒಕ್ಕಣಿಕ ಓದಿ ಚಾಪ್ಲಿನ್ಗೆ ತನ್ನ ಪರಪಾಟು ಅರಿವಾಯಿತು.
ಸಿಡ್ನಿ ತನ್ನ ಮೇಲಿಟ್ಟಿರುವ ಪ್ರೇಮದ ಅರಿವಾಯಿತು. ಚಾಪ್ಲಿನ್ ಕೂಡಲೇ ಅವನಿಗೊಂದು ಸುದೀರ್ಘವಾದ ಪತ್ರ ಬರೆದು ಒಂಟಿತನದ ಬೇಗುದಿ ನಡುವೆ ಅಣ್ಣನ ಪತ್ರಗಳು ತಮ್ಮನಿಗೆ ಎಷ್ಟೋ ಮಾನಸಿಕ ನೆಮ್ಮದಿ ನೀಡುತ್ತಿದ್ದವು. ಆದರೂ ಒಂಟಿತನ ಕೆಟ್ಟದಾಗಿ ಹಿಂಸಿಸುತ್ತಲೇ ಇತ್ತು. ಇದರಿಂದ ಅವನ ದಿನಚರಿಯಲ್ಲಿ ಏರುಪೇರಾಯಿತು. ಅವನ ನಡವಳಿಕೆ ಅಸಂಗತವಾಯಿತು. ರಸ್ತೆಯಲ್ಲಿ ಒಮ್ಮೆ ಹೋಗುತ್ತಿರುವಾಗ ದೂರದಲ್ಲಿ ಗೋಚರಿಸಿದ ಸಹ ನಟಿ ಗ್ರೇಟಾ ಹ್ಯಾನ್ ಎಲ್ಲಿ ತನ್ನತ್ತ ದೃಷ್ಟಿ ಹಾಯಿಸಿ ಮಾತಾಡಿಸಿ ಬಿಡುತ್ತಾಳೋ ಎಂದು ಚಾಪ್ಲಿನ್ ಗೊಂದಲಗೊಂಡ. ಆ ಸುರಸುಂದರಿ ತನ್ನನ್ನು ಆಪ್ಯಾಯಮಾನವಾಗಿ ಮಾತಾಡಿಸಿದರೆಷ್ಟು ಚೆನ್ನಾಗಿರುತ್ತದೆ ಎಂದು ಅಂದುಕೊಳ್ಳುತ್ತಿದ್ದ ಚಾಪ್ಲಿನ್ ಆಕೆಯ ಬೊಗಸೆ ಕಣ್ಣುಗಳಿಗೆ ಬೀಳದಂತೆ ರಸ್ತೆಗೆ ಸರಿದು ಬೆನ್ನು ಮಾಡಿ ಎತ್ತಲೋ ನೋಡುತ್ತ ನಿಂತು ತಪ್ಪಿಸಿಕೊಂಡ. ಹಾಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಕಂಪನಿ ಹೊರಡುತ್ತಿದ್ದ ಸಮಯದಲ್ಲೂ ಅಷ್ಟೇ. ಚಾಪ್ಲಿನ್ ಎಲ್ಲಿ ಎಂದು ಎಲ್ಲರೂ ಆತಂಕಗೊಂಡಿರುವಾಗ ಕೊನೆ ಕ್ಷಣದಲ್ಲಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷಗೊಂಡು ಚಲಿಸುವ ರೈಲನ್ನು ಹತ್ತಿಬಿಡುತ್ತಿದ್ದ. ತನ್ನ ಕ್ರೂರವಾದ ಒಂಟಿತನದಿಂದ ಬಿಡುಗಡೆ ಪಡೆಯಲು ಅವನು ತಾನೊಂದು ಮೊಲವನ್ನು ಗುಟ್ಟಾಗಿ ಸಾಕಿಕೊಂಡಿದ್ದ. ಪ್ರಯಾಣ ಸಮಯದಲ್ಲೂ ಸಾರಿಗೆಯವರಿಗಾಗಲಿ ಸಹಪ್ರಯಾಣಿಕರಿಗಾಗಲಿ ತನ್ನ ಪ್ರೀತಿಯ ಸಂಗಾತಿ ಮೊಲ ಗೋಚರಿಸದಂತೆ ಎಚ್ಚರ ವಹಿಸುತ್ತಿದ್ದ. ಅಷ್ಟೇ ಏಕೆ? ತಾನು ಬಾಡಿಗೆಗೆ ಹಿಡಿಯುತ್ತಿದ ಮನೆಯ ಮಾಲಕಿಗೂ ತಿಳಿಯದಂತೆ ಜಾಗ್ರತೆಯಿಂದಿರುತ್ತಿದ್ದ. ಮನೆಯ ಬಾಗಿಲು ಕಿಟಕಿ ಮುಚ್ಚಿ ಅದರೊಂದಿಗೆ ತಾನು ಸಾಕಷ್ಟು ಆಟವಾಡಿ, ನಂತರ ಅದನ್ನು ಸಂಬಂಧ ಪಟ್ಟ ಪಂಜರದಲ್ಲಿ ಬಂಧಿಸಿ ಮಂಚದ ಕೆಳಗೆ ಗೋಪ್ಯವಾಗಿಡುತ್ತಿದ್ದ. ಒಂದು ದಿನ ಬೆಳಗ್ಗೆ ಉಪಾಹಾರದೊಡನೆ ಅಚಾನಕ್ ಕೋಣೆ ಪ್ರವೇಶಿಸಿದ ಮನೆಯ ಮಾಲಕಿ ಮೊಲವನ್ನು ನೋಡಿ ಮುಗುಳ್ನಗುತ್ತ ಹೊರಗೆ ಹೋದಂಥ ಉದಾಹರಣೆಗಳೂ ಉಂಟು. ಮುಂದೊಂದು ದಿನ ಇದನ್ನು ಯಾರಾದ್ರೂ ಕದ್ದೊಯ್ದು ಬೇಯಿಸ್ಕೊಂಡು ತಿಂತಾರೆ ನೋಡ್ತಿರು ಚಾಪ್ಲಿನ್, ಎಂದೊಮ್ಮೆ ಆಕೆ ಎಚ್ಚರಿಕೆ ನೀಡಿದ್ದೂ ಉಂಟು ತಮಾಷೆಗೆ. ಆದರೆ ಚಾಪ್ಲಿನ್ ಆಕೆಯ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡ. ಆ ಕ್ಷಣದಿಂದ ತನ್ನ ಪ್ರೀತಿಯ ಸಂಗಾತಿ ಚತುಷ್ಪಾದಿಯನ್ನು ತುಂಬ ಜವಾಬ್ದಾರಿಯಿಂದ ನೋಡಿಕೊಳ್ಳತೊಡಗಿದ. ಒಂದೊಂದು ಪಟ್ಟಣ, ಒಬ್ಬೊಬ್ಬ ಮನುಷ್ಯ, ಒಂದೊಂದು ಕ್ಷಣ. ಒಂದೊಂದು ಹೃದಯದ ಬಡಿತ. ಅನುಭವಗಳಿಂದ ಚಾಪ್ಲಿನ್ ಪರಿಪಕ್ವಗೊಂಡ. ಮನುಷ್ಯ ಪ್ರಪಂಚಕ್ಕೆ ಬೆರಗುಗೊಂಡ. ಆದರೆ ಪ್ರತಿ ಪ್ರದರ್ಶನದಲ್ಲೂ ತಾಯಿಯ ಅನುಪಸ್ಥಿತಿ ಅವನ ಕರುಳನ್ನು ಘಾಸಿಗೊಳಿಸುತ್ತಿತ್ತು. ತೇವಗೊಂಡ ಕಣ್ಣುಗಳಿಂದಲೇ ಪ್ರೇಕ್ಷಕರನ್ನು ಭಾವಪರವಶ ಮಾಡುತ್ತಿದ್ದ. ಮಂತ್ರಮುಗ್ಧರನ್ನಾಗಿ ಮಾಡುತ್ತಿದ್ದ. ನಗುವಿನ ಅಲೆಯ ಬೆನ್ನ ಹಿಂದೆಯೇ ನಿಟ್ಟುಸಿರಿನ ಝಂಝಾನಿಲವನ್ನು ಹರಿಬಿಡುತ್ತಿದ್ದ. ಅಂತೂ ಇಂತೂ ಅವನು ಆ ನಲವತ್ತು ವಾರಗಳ ಕಾಲ ಪ್ರವಾಸ ಮಾಡಿ ಅಪರಿಮಿತ ಆತ್ಮ ವಿಶ್ವಾಸವನ್ನು ಹೆಚ್ಚಿಸಿಕೊಂಡ.
ಲಂಡನ್ ನಗರದಲ್ಲಂತೂ ಅವನ ಅಭಿನಯದ ಶರ್ಲಾಕ್ ಹೋಮ್ಸ್ ಮನೆಮಾತಾಯಿತು. ಈಗವನು ಹದಿಮೂರು ವರ್ಷ ವಯಸ್ಸಿನ ಬಾಲಕನಲ್ಲ. ಅರವತ್ತೂರು ವರ್ಷದ ಅನುಭವ ಶ್ರೀಮಂತಿಕೆಯ ನುರಿತ ನಟ. ಎಲ್ಲಿವರೆಗೆ ತಾವು ಪನೆಲ್ನ ಕೊಳಚಿಗೇರಿಯಲ್ಲಿ ವಾಸಿಸುವುದು? ಗಣ್ಯರು ವಾಸಿಸುತ್ತಿರುವ ಕೆನ್ನಿಂಗ್ಟನ್ ಪ್ರದೇಶಕ್ಕೆ ತಮ್ಮ ನಿವಾಸವನ್ನು ಯಾಕೆ ಬದಲಾಯಿಸಬಾರದೆಂದು ತನ್ನಣ್ಣ ಸಿಡ್ನಿಯೊಡನೆ ಸುದೀರ್ಘವಾಗಿ ಚರ್ಚಿಸಿದ. ಈಗ ಮೊದಲಿಗಿಂತ ತಮ್ಮ ಸಂಪಾದನೆ ಸಾಕಷ್ಟು ಸುಧಾರಿಸಿರುವುದನ್ನು ಮನಗಂಡು ಸಿಡ್ನಿ ಅದಕ್ಕೆ ಸಮ್ಮತಿಸಿದ. ಸಿಡ್ನಿ ಒಂದು ಕಡೆ, ತಾನೊಂದು ಕಡೆ ಇರುವುದು ಯಾಕೆ ಅಂತ ಚಾಪ್ಲಿನ್ ಕಂಪನಿಯ ಆಡಳಿತ ವರ್ಗದೊಂದಿಗೆ ಮಾತಾಡಿದ. ಅವರು ಸಿಡ್ನಿಯನ್ನು ತಮ್ಮ ಕಂಪನಿಯ ಸದಸ್ಯನನ್ನಾಗಿ ಮಾಡಿಕೊಳ್ಳಲು ಒಪ್ಪಿದರು. ವಾರಕ್ಕೆ ಮೂವತ್ತೈದು ಶಿಲ್ಲಿಂಗ್ಸ್ ಸಂಭಾವನೆ ಕೊಡಲೂ ಸಹ. ಇದರಿಂದ ಚಾಪ್ಲಿನ್ ಸಮಾಧಾನದ ಉಸಿರುಬಿಟ್ಟ. ಇನ್ನು ಮುಂದೆ ಪ್ರವಾಸದ ಅವಧಿಯಲ್ಲಿ ತನ್ನನ್ನು ಯಾವ ಒಂಟಿತನ ಕಾಡಲಾರದು ಎಂಬುದು ಸಮಾಧಾನಕರ ಅಂಶ. ಪ್ರವಾಸದ ಅವಧಿಯಲ್ಲಿ ಸಿಡ್ನಿ ಆಸ್ಪತ್ರೆಯಲ್ಲಿದ್ದ ತನ್ನ ತಾಯಿಯೊಂದಿಗೆ ಪತ್ರಗಳ ಸಂಪರ್ಕವಿರಿಸಿಕೊಂಡ. ಆರು ತಿಂಗಳ ಪ್ರವಾಸದ ಎರಡನೇ ಹಂತದಲ್ಲಿರುವಾಗ ನಿಮ್ಮ ತಾಯಿ ಸಂಪೂರ್ಣ ಗುಣಮುಖಳಾಗಿರುವಳೆಂದು ಕೇನ್ಹಿಲ್ ಮಾನಸಿಕ ಆಸ್ಪತ್ರೆಯಿಂದ ಪತ್ರ ಬಂತು. ಅದನ್ನು ಓದಿದ ನಂತರ ಅಣ್ಣತಮ್ಮಂದಿರೀರ್ವರಿಗೆ ಎಷ್ಟೋ ಸಂತೋಷವಾಯಿತು. ಆದಷ್ಟು ಬೇಗನೆ ಆಕೆಯನ್ನು ಆಸ್ಪತ್ರೆಯಿಂದ ತಮ್ಮ ಮನೆಗೆ ಕರೆತರಬೇಕೆಂದು ನಿರ್ಧರಿಸಿದರು. ಅದಕ್ಕೂ ಮೊದಲು ತಮ್ಮ ಮನೆಯನ್ನು ಒಪ್ಪ ಓರಣಗೊಳಿಸಬೇಕು. ತಾಯಿಗೆ ಯಾವುದೇ ಕೊರತೆ ಇರಬಾರದು. ಎರಡು ಬೆಡ್ ರೂಂಗಳು, ವಿಶ್ರಾಂತಿ ಕೋಣೆಯಲ್ಲೊಂದು ಪಿಯಾನೋ. ಆಕೆ ಮಲಗುವ ಕೋಣೆಯಲ್ಲಿ ಹೂವು ಕುಂಡಗಳಿತ್ಯಾದಿ. ಆಕೆ ಬಂದೊಡನೆ ಒಂದು ಔತಣಕೂಟ ಏರ್ಪಡಿಸಬೇಕು. ಲಗುಬಗೆಯಿಂದ ಎಲ್ಲಾ ಏರ್ಪಾಡು ಮಾಡಿ ಮುಗಿಸಿದ ಆ ಸಹೋದರರು ನೀಟಾಗಿ ಡ್ರೆಸ್ ಮಾಡಿಕೊಂಡು ಉದ್ವಿಗ್ನತೆಯಿಂದ ರೇಲ್ವೆ ನಿಲ್ದಾಣದಲ್ಲಿ ತಾಯಿಗಾಗಿ ಕಾಯತೊಡಗಿದರು. ರೈಲು ಬಂತು, ಪ್ರಯಾಣಿಕರು ಇಳಿದರು. ಅವರ ನಡುವೆ ಗೋಚರಿಸಿದ ಹನ್ನಾ ಮುಗುಳ್ನಗುತ್ತ ಮಕ್ಕಳ ಕಡೆ ನಡೆದು ಬಂದಳು. ಅದೊಂದು ಪರಮಾಪ್ತವಾದ ಮಿಲನದ ಕ್ಷಣ. ಆ ಕ್ಷಣ ಯಾರ ಬಾಯಿಯಿಂದಲೂ ಮಾತು ಹೊರಡಲಿಲ್ಲ. ಆ ತಾಯಿಮಕ್ಕಳ ಅಪೂರ್ವ ಸಮಾಗಮ ಹೃದಯಸ್ಪರ್ಶಿಯಾಗಿತ್ತು. ಗಾಡಿಯಲ್ಲಿ ತಮ್ಮ ತಾಯಿಯನ್ನು ಆ ಸಹೋದರರು ತಮ್ಮ ಸುಸಜ್ಜಿತ ಮನೆಗೆ ಕರೆತಂದರು. ಹೊಸ ಮನೆ ತಾಯಿ ಹನ್ನಾಳಿಗೆ ತುಂಬ ಹಿಡಿಸಿತು. ದೇವರು ದಯಾಮಯ ತನ್ನ ಮಕ್ಕಳನ್ನು ಸುಖವಾಗಿರಿಸಿದ್ದಾನೆ. ಬದುಕು ದಾರಿ ತೋರಿಸಿದ್ದಾನೆ. ದೇವರಿಗೆ ಕೃತಜ್ಞತೆ ಅರ್ಪಿಸಿದಳು. ಮಕ್ಕಳ ಮೈದಡವಿ ಹರಸಿದಳು.
ಕ್ಷಣಗಳು ಉರುಳಿದಂತೆ ಉದ್ವಿಗ್ನತೆ ಕ್ರಮೇಣ ಕರಗಿ ಮಾಯವಾಯಿತು. ಅಷ್ಟು ಹೊತ್ತಿನವರೆಗೆ ಮೌನ ತಪಸ್ವಿಗಳಂತಿದ್ದ ಅವರು ತಮ್ಮ ತಾಯಿಯೊಂದಿಗೆ ಸಾವಿರಾರು ಸಂಗತಿಗಳನ್ನು ಕುರಿತು ಮನಸ್ಸೇಚ್ಛೆ ಮಾತಾಡಿದರು. ಹೃದಯ ಹಗುರ ಮಾಡಿಕೊಂಡರು.